ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನಿಮ್ಮ ನಿತ್ಯ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಪಡೆದುಕೊಳ್ಬೇಕು. ನಿತ್ಯ ಪ್ರಯತ್ನಿಸ್ತಾ ಇದ್ದೀರಾ, ಆದರೂ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ. ನ್ಯಾಯ ಧರ್ಮದಿಂದ ಪ್ರಯತ್ನಿಸಿದರೂ ನಿಮಗೆ ಜಯ ಸಿಗ್ತಾ ಇಲ್ಲ, ಕಾರ್ಯಾನುಕೂಲಗಳು ಆಗ್ತಾ ಇಲ್ಲ. ನೀವು ಅಂತಹ ಸಂದರ್ಭದಲ್ಲಿ ಯಾವ ಆಚರಣೆಗಳನ್ನು ಮಾಡೋದ್ರಿಂದ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಇದಕ್ಕಿರುವಂತಹ ಪೌರಾಣಿಕವಾದಂತಹ ಹಿನ್ನೆಲೆಯ ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ನಾವು ಪುರಾಣದಲ್ಲಿ ನಾವು ನೋಡುವಾಗ, ಪೌರಾಣಿಕವಾಗಿ ನಾವು ಗ್ರಂಥಗಳಲ್ಲಿ ನಾವು ನೋಡುವಾಗ ಕೃಷ್ಣ ರುಕ್ಮಿಣಿಯರ ವಿಷಯ ನಮಗೆ ತಿಳಿದಿರುತ್ತೆ. ಈ ಒಂದು ವಿಷಯದಲ್ಲಿ ಕೃಷ್ಣರು ಧರ್ಮ ಸ್ಥಾಪನೆಗಾಗಿ ಜನ್ಮವನ್ನು ಪಡೆಯುತ್ತಾರೆ. ಧರ್ಮ ಸಂಕಟಗಳು ಕೃಷ್ಣನಿಗೆ ಎದುರಾಗ್ತವೆ ಅನ್ನೋದು ನಿಮಗೆ ತಿಳಿದಿದೆ. ಧರ್ಮ ಸಂಕಟವು ಎದುರಾದಾಗ ಜಯವನ್ನು ಪಡೆದುಕೊಳ್ಳಬೇಕು ಅನ್ನುವಂತಹ ಆ ಒಂದು ಕಾರಣದಿಂದ ರುಕ್ಮಿಣಿ ಪ್ರಾರ್ಥನೆಯನ್ನು ಮಾಡಿ ಧರ್ಮವು ಗೆಲ್ಲುವಂತೆ ಪ್ರಾರ್ಥಿಸಿ ಕೃಷ್ಣರಿಗೆ ಆ ತುಳಸಿ ದಳವನ್ನು, ತುಳಸಿಯನ್ನು ನೀಡ್ತಾ ಇದ್ರು. ನಿತ್ಯ ಹೊರಗೆ ಹೋಗುವಾಗ ಕಾರ್ಯದಲ್ಲಿ ಧರ್ಮ ಗೆಲ್ಲುವಂತೆ ಪ್ರಾರ್ಥಿಸಿ ಕೃಷ್ಣರಿಗೆ ತುಳಸಿಯನ್ನು ರುಕ್ಮಿಣಿ ನೀಡ್ತಾ ಇದ್ರು. ಅಂದರೆ ಆ ತುಳಸಿಗೆ ಇರುವಂತಹ ಆ ಒಂದು ಮಂಗಳಕರ ಶುಭ ಸೂಚಕವಾದಂತಹ ವಿಷಯವನ್ನು ನಾವು ಇಲ್ಲಿ ತಿಳಿಬೇಕು. ಅದೊಂದು ರೀತಿಯ ಧರ್ಮದ ಸಂಕಲ್ಪ, ಅದೊಂದು ರೀತಿಯ ಜಯದ ಪ್ರಾರ್ಥನೆ, ಅಲ್ಲಿ ಧರ್ಮವು ಗೆಲ್ತು ಅನ್ನೋದು ನಮಗೆ ತಿಳಿದಿದೆ. ತುಳಸಿಯ ಹಿನ್ನೆಲೆಯನ್ನು ನಾವು ನೋಡುವಾಗ ಅನೇಕ ವಿಷಯಗಳು ನಮಗೆ ತಿಳಿಬಹುದು. ಅದರಲ್ಲಿ ತುಳಸಿಯ ಒಂದು ಹುಟ್ಟು, ಅಂದರೆ ಗಿಡದ ಒಂದು ವಿಷಯದಲ್ಲಿ ನಾವು ನೋಡುವಾಗ ಯಾವ ಯಾವ ರೀತಿ ಈ ತುಳಸಿ ಗಿಡ ಹುಟ್ಟಲು ಕಾರಣ ಏನಿದೆ ಅನ್ನೋದು ನಿಮ್ಗೆ ಈಗಾಗಲೇ ತಿಳಿದಿರುತ್ತೆ.
ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಪುರಾಣಗಳು ತಿಳಿಸುತ್ತವೆ. ಆದರೆ ಇಲ್ಲಿ ತುಳಸಿಯ ಮಹತ್ವವನ್ನು ನಾವು ಈ ಒಂದು ಧರ್ಮ ಸಂಕಟದಲ್ಲಿಯೂ ಜಯ ನೀಡುವಂತಹ ವಿಷಯದಲ್ಲಿ ನಾವು ತಿಳಿಬೇಕಾಗಿದೆ. ನಿಮ್ಮ ತಾಯಿ ಆಗ್ಬೋದು ಅಥವಾ ಪತ್ನಿ ಆಗ್ಬೋದು, ದೈವಭಕ್ತರಾಗಿದ್ದು ನಿತ್ಯ ಪೂಜೆಗಳನ್ನು ಮಾಡುವವರು, ದೇವರ ಆರಾಧನೆಯನ್ನು ಮಾಡುವವರು ಆಗಿದ್ದರೆ ಅವರ ಕೈಯಿಂದ ನೀವು ಮನೆಯಿಂದ ಹೊರಡುವಾಗ ನೀವು ತುಳಸಿಯನ್ನು ಕೇಳಿಕೊಳ್ಳಿ. ಅವರು ಪ್ರಾರ್ಥಿಸಿ ನಿಮಗೆ ಕೊಡುವಂತಹ ತುಳಸಿಯು ನಿಮ್ಮ ನಿತ್ಯ ಕಾರ್ಯದಲ್ಲಿ, ನಿಮ್ಮ ಧರ್ಮ ಕಾರ್ಯದಲ್ಲಿ ಯಶಸ್ಸನ್ನು ಖಂಡಿತವಾಗಿಯೂ ನೀಡುತ್ತೆ. ಇನ್ನು ಎರಡನೆಯದಾಗಿ ನಾನು ತಿಳಿಸ್ತಾ ಇರೋದು ಏನಂದರೆ, ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ದೀರ್ಘಕಾಲದವರೆಗೂ ಅಡೆತಡೆಗಳು ಬರಬೇಕು ಅಂದರೆ ಅದು ಕರ್ಮಫಲವೇ ಆಗಿರುತ್ತೆ. ಅಂದರೆ ಶನಿಯ ಒಂದು ಕರ್ಮಫಲದೇ ಪರ ಫಲಗಳೇ ಆಗಿರುತ್ತೆ. ಅಡೆತಡೆಗಳು ನಿಮಗೆ ಬರ್ತಾ ಇರುತ್ತೆ. ಏನು ಮಾಡಬೇಕು? ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಜಯ ಸಿಗಲೇಬೇಕು. ಅಂತಹ ಸಂದರ್ಭದಲ್ಲಿ ನಿಮ್ಮ ಪತ್ನಿ ಅಥವಾ ನಿಮ್ಮ ತಾಯಿ ಯಾರಾದರೂ ಇದ್ದಾಗ ಅವರ ಅವರಿಗೇನಾದರೂ ಯೋಗಕಾರಕರ ಭುಕ್ತಿ ಕಾಲ, ಗ್ರಹಗಳ ಕಾಲ ನಡೀತಾ ಇದ್ದು ಅವರೇನಾದರೂ ದೈವಭಕ್ತರಾಗಿದ್ದರೆ ಅವರಿಂದ ನೀವು ಸ್ನಾನ ಮಾಡುವಾಗ ನಿಮ್ಮ ಬೆನ್ನನ್ನು ಉಜ್ಜಿಸಿಕೊಳ್ಳಿ. ಯಾಕೆಂದರೆ ಅವರು ದೈವಭಕ್ತರಾಗಿದ್ದರೆ ಮಾತ್ರ ನೀವು ಅದನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಹಾಗೆ ಮಾಡೋದ್ರಿಂದ ಏನಾಗುತ್ತೆ ನೋಡಿ, ಶನಿಯು ಹೆಗಲೇರುವುದು ಅನ್ನೋದನ್ನು ಮಾತುಗಳನ್ನು ಹೇಳೋದನ್ನು ಕೇಳಿದ್ದೀರಾ. ಮತ್ತು ಆ ದೇವಸ್ಥಾನಕ್ಕೆ, ಶನಿ ದೇವಸ್ಥಾನಕ್ಕೆ ಹೋದಾಗ ನಾವು ನಮಸ್ಕರಿಸಬಾರ್ದು ಬಗ್ಗಿ ಅನ್ನೋದನ್ನು ನೀವು ಕೇಳಿರ್ಬೋದು. ಅಂದರೆ ಅಲ್ಲಿ ಹೆಗಲಿಗೆ ಶನಿ ದೋಷ ಬರುತ್ತೆ ಅನ್ನೋದು ಇದರ ಅರ್ಥ ಆಗಿದೆ. ಹಾಗಾಗಿ ಇಲ್ಲಿ ಶನಿ ದೋಷ ಹೋಗಬೇಕು ಅಂದರೆ ನೀವು ಸ್ನಾನ ಮಾಡುವಾಗ ಆ ಒಂದು ಶುಚಿಗೊಳ್ಳುವಂತಹ ಸಮಯದಲ್ಲಿ ಬೆನ್ನನ್ನು ಅವರಿಂದ ಉಜ್ಜಿಸಿಕೊಡಬೇಕು. ಆ ನಂತರದಲ್ಲಿ ಅವರು ಆ ಪತ್ನಿ ಅಥವಾ ತಾಯಿ ಆದವರು ಸ್ನಾನವನ್ನು ಮಾಡಿ ಮಡಿ ವಸ್ತ್ರವನ್ನು ಧರಿಸಿ ಅವರು ಜಪಗಳನ್ನು ಮಾಡಬೇಕಾಗುತ್ತೆ. ಆಗ ಅದರ ನೆಗೆಟಿವಿಟಿ ಅವರಿಂದ ಅದು ರಿಮೂವ್ ಆಗುತ್ತೆ. ಶಿವ ಮಂತ್ರವನ್ನು, ಓಂ ನಮಃ ಶಿವಾಯ ಮಂತ್ರವನ್ನು ದಿನದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಮಾಡೋದ್ರಿಂದ ಆ ಒಂದು ನೆಗೆಟಿವಿಟಿ ರಿಮೂವ್ ಆಗುತ್ತೆ. ಆದರೆ ನಿಮಗೆ ಲಕ್ ಟ್ರಾನ್ಸ್ಫರ್ ಆಗುತ್ತೆ. ಹೇಗೆ ಅಂದರೆ, ಇದೊಂದು ರೀತಿಯ ಖೋಖೋ ಆಟ ನಿಮಗೆ ಗೊತ್ತಿರಬೇಕು. ಹೀಗೆ ಬೆನ್ನನ್ನು ಮುಟ್ಟಿದ ತಕ್ಷಣ ಅವರು ಪಟಾಪಟ್ಟೆ ಓಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ನೀವು ನಿಮ್ಮ ಬೆನ್ನನ್ನು ಅವರು ಮುಟ್ಟಿದ ತಕ್ಷಣ ನಿಮ್ಮ ಒಂದು ಆ ಆ್ಯಕ್ಟಿವ್ ಏನಾಗಬೇಕು ಕೆಲಸ ಕಾರ್ಯಗಳಿಗೆ ಆ ಒಂದು ಲಕ್ಕಿಂದ ನಿಮಗೆ ಬರಬೇಕಾದದ್ದು, ಕೆಲಸ ಕಾರ್ಯಗಳು ಆಗಬೇಕಾಗಿದ್ದು ಇಲ್ಲಿ ಆಗುತ್ತೆ. ಅಂದರೆ ಮನುಷ್ಯನಿಂದ ಮನುಷ್ಯನಿಗೆ ಎನರ್ಜಿ ಬರುತ್ತೆ ಮತ್ತು ಕೊಡುವುದನ್ನು ನಾವು ನೋಡ್ಬೋದು. ಆ ನೆಗೆಟಿವಿಟಿ ಆಗ್ಬೋದು, ಪಾಸಿಟಿವಿಟಿ ಆಗ್ಬೋದು, ಅದು ಆ ಕಡೆ ಈ ಕಡೆ ಹೋಗೋದನ್ನು ನಾವು ತಿಳಿದಿದ್ದೇವೆ. ಅಂದರೆ ನೀವು ನೋಡಿರ್ಬೋದು, ಒಂದು ಮಗು ಹುಟ್ಟುತ್ತಾನೆ, ಅದು ಉಸಿರಾಡ್ತಾ ಇಲ್ಲ ಅಂದರೆ ಅಲ್ಲಿ ಡಾಕ್ಟರ್ ಆದವರು ಅವರ ಒಂದು ಪ್ರಾಣವನ್ನು, ಉಸಿರನ್ನು ಕೊಟ್ಟು ಆ ಮಗುವನ್ನು ಬದುಕಿಸ್ತಾರೆ. ಅಂದರೆ ಈ ಪ್ರಕೃತಿಯೊಳಗೆ ಇಂತೆಲ್ಲ ವಿಷಯಗಳು ಅಡಗಿವೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಬ್ಬರಿಂದ ಒಬ್ಬರಿಗೆ ಈ ರೀತಿ ಎನರ್ಜಿ ಪಾಸ್ ಆಗುತ್ತೆ. ಇದನ್ನು ನೀವು ಹೀಲಿಂಗ್ ಮಾಡುವವರ ಬಳಿ ಕೇಳಿದರೆ ಅವರಿಗೆ ತಿಳಿದಿರುತ್ತೆ. ಮತ್ತು ಕೆಲವು ವಿದ್ಯೆಗಳಲ್ಲಿ ಇಂಥವುಗಳನ್ನು ತಿಳಿಸಲಾಗುತ್ತೆ. ಈ ರೀತಿ ಲಕ್ ಅನ್ನೋದು ನಿಮಗೆ ಇಲ್ಲಿ ಬರುತ್ತೆ, ಪಾಸಿಟಿವಿಟಿ ಅನ್ನೋದು ನಿಮಗೆ ಬರುತ್ತೆ. ಹೀಗೆ ಬರೋದ್ರಿಂದ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಆ್ಯಕ್ಟಿವ್ ಆಗ್ತೀರಾ. ಮತ್ತು ಮೂರನೇ ಪರಿಹಾರವಾಗಿ ಆಚರಣೆ ಮಾಡುವಂಥದ್ದನ್ನು ನಾನು ಏನು ತಿಳಿಸ್ತಾ ಇದ್ದೇನೆ ಅಂದರೆ, ನಿತ್ಯ ನೀವು ಮನೆಯಿಂದ ಹೊರಡುವಾಗ ನಿಮ್ಮ ಪತ್ನಿ ಅಥವಾ ತಾಯಿಯಿಂದ ನೀವು ಕೆಂಪು ಕುಂಕುಮದಿಂದ ಅಥವಾ ಕೇಸರಿಯಿಂದ ಬಿಂದುವನ್ನು ಇಟ್ಕೊಳ್ಬೇಕಾಗಿದೆ. ಬಿಂದಿ ಬಿಂದಿ ರೂಪದಲ್ಲಿ. ಬಿಂದು ಅಂದರೆ ಇಲ್ಲಿ ಸೃಷ್ಟಿಯ ವಿಸ್ತಾರದ ಮೊದಲ ಮೂಲ ರೂಪವೇ ಬಿಂದು. ಆ ಬಿಂದು ರೂಪದಲ್ಲಿ ನೀವು ಕೇಸರಿ ಅಥವಾ ಕುಂಕುಮವನ್ನು ಇಟ್ಟುಕೊಂಡು ಹೊರಗೆ ಹೋಗುವಾಗ ನಿಮಗೆ ಅದರಿಂದ ಯಶಸ್ಸು ಸಿಗುತ್ತೆ. ದೇವಿ ಜಗನ್ಮಾತೆಯ ಆ ಬಿಂದು ರೂಪವು ಮತ್ತು ಆ ಕೆಂಪು ಬಣ್ಣವು ಶಕ್ತಿಯದ್ದು ಮತ್ತು ಕೇಸರಿ ಬಣ್ಣವು ತೇಜಸ್ಸು. ಯಾವುದರನ್ನಾದರೂ ಇಟ್ಕೊಂಡು ಹೋಗ್ಬೋದು. ಇಡುವಾಗ ಈ ಒಂದು ಸೂರ್ಯ ಬೆರಳಿನಿಂದ ನೀವು ಇಟ್ಕೊಳ್ಬೇಕಾಗತ್ತೆ. ಏಕೆಂದರೆ ಪ್ರತಿ ಬೆರಳಿಗೂ ಪಾಸಿಟಿವ್ ನೆಗೆಟಿವ್, ಯಾವ್ದು ಪಾಸಿಟಿವ್ ತಗೊಳುತ್ತೆ, ಯಾವುದು ನೆಗೆಟಿವ್ ತಗೊಳುತ್ತೆ, ಯಾವ್ದು ಪಾಸಿಟಿವ್ ಕೊಡುತ್ತೆ, ಈ ರೀತಿ ಇರೋದ್ರಿಂದ ಈ ಬೆರಳಿನಿಂದ ನೀವು ಇಟ್ಸ್ಕೊಂಡು ಆ ಬಿನ್ ಬಿಂದಿಯನ್ನು ಇಟ್ಸ್ಕೊಂಡು ಹೋಗಬೇಕಾಗತ್ತೆ. ಅಂದರೆ ಮನೆಯವರಿಗೆ ಮಾತ್ರ, ಬೇರೆ ಹೊರಗಿನವರಿಗೆಲ್ಲ ನಾನು ಇದನ್ನು ತಿಳಿಸ್ತಾ ಇಲ್ಲ. ನಿಮ್ಮ ಒಂದು ಮಕ್ಕಳು ಅಥವಾ ಪತಿ ಅವರಿಗೆ ಮಾತ್ರ ಮಾಡಬಹುದಾದಂತಹ ವಿಷಯ ವಿಷಯಗಳು ಇದು. ಮೂರನೆಯ ಒಂದು ಆಚಾರ. ಇನ್ನು ನಾಲ್ಕನೆಯದಾಗಿ ನಾನು ತಿಳಿಸ್ತಾ ಇರುವಂಥದ್ದು, ಮನುಷ್ಯನ ಒಂದು ಸ್ಟ್ರೆಸ್ ಆಗ್ಬೋದು, ನೆಗೆಟಿವ್ ಆಗ್ಬೋದು, ನೆಗೆಟಿವಿಟಿಯನ್ನು ನಾವು ಅವರ ಪಾದಗಳಿಂದ ತಿಳಿಬಹುದು. ಅಂದರೆ ಮನುಷ್ಯ ಯಾವ ರೀತಿ ಸ್ಲಿಪ್ಪರ್ ಚಪ್ಪಲಿಯನ್ನು ಹಾಕಿದ್ದಾರೆ, ಶೂಸ್ ಹಾಕಿದ್ದಾರೆ, ಅದರಿಂದ ನಾವು ಅವರ ಒಂದು ಸ್ಟ್ರೆಸ್ ಎಷ್ಟಿದೆ, ಅವರ ಒಂದು ನೆಗೆಟಿವಿಟಿ ಅನ್ನೋದನ್ನು ನಾವು ತಿಳಿಬಹುದು. ಅಂದರೆ ಆ ಚಪ್ಪಲಿಗಳು ನಿಮಗೆ ನೆಗೆಟಿವನ್ನು ತಂದುಕೊಡುತ್ತೆ ಅನ್ನೋದು ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು. ನೋಡಿ, ನಾವು ಒಂದು ಕಡೆ ಹೋಗುವಾಗ ಮೊದಲು ನಾವು ಹೆಜ್ಜೆಯನ್ನು ತೆಗಿತೇವೆ. ಆ ಹೆಜ್ಜೆಯನ್ನು ತೆಗಿಬೇಕು. ನೆಕ್ಸ್ಟ್ ಸ್ಟೆಪ್ ಮುಂದಕ್ಕೆ ಹೋಗಬೇಕಂದ್ರೆ ನಮ್ಮ ನಮ್ಮ ಆ ಹೆಜ್ಜೆಯೇ ಅದಕ್ಕೆ ಕಾರಣವಾಗುವಂಥದ್ದು. ಆ ಹೆಜ್ಜೆಯನ್ನು ಇಡುವಂತಹ, ಆ ನಾವು ಆ ಪಾದಕ್ಕೆ ಧರಿಸುವಂತಹ, ನಾವು ಎಲ್ಲ ಕಡೆಯಲ್ಲಿಯೂ ಹೋಗುವಂತಹ, ಎಲ್ ಸುತ್ತಾಡುವಂತಹ, ತಿರುಗಾಡುವಂತಹ, ಎಲ್ಲ ಕಾರ್ಯಗಳಿಗೆ ಹೋಗುವಂತಹ ಆ ಪಾದಕ್ಕೆ ಧರಿಸುವಂತಹ ಚಪ್ಪಲಿ ಹೇಗಿರಬೇಕು ಅಂದರೆ, ಆ ಒಂದು ಪಾದವನ್ನು ಶನಿಯು ಸೂಚಿಸೋದ್ರಿಂದ ಅಲ್ಲಿ ನಾವು ನೆಗೆಟಿವಿಟಿಯನ್ನು ಹಾಕ್ಕೊಳ್ಬಾರ್ದು. ಅಂದರೆ ಒಂದು ಹಳೆಯ ಸ್ಲಿಪ್ಪರ್ ಆಗ್ಬೋದು ಅಥವಾ ಗಲೀಜು ಗಲೀಜಾಗಿರುವಂತಹ ಸ್ಲಿಪ್ಪರ್ಗಳನ್ನು ನಾವು ಹಾಕೋಬಾರ್ದು. ಅದು ಮತ್ತೆ ನೆಗೆಟಿವ್ ಅಟ್ರ್ಯಾಕ್ಟ್ ಆಗುತ್ತೆ. ಅದಕ್ಕಾಗಿ ನೀವು ಶೂ ಆಗ್ಬೋದು, ಸ್ಲಿಪ್ಪರ್ಸ್ ಆಗ್ಬೋದು, ಹೊಸದನ್ನು ತೆಗೆದುಕೊಳ್ಳಿ. ಮತ್ತು ನಿಮ್ಮ ಲಕ್ಕಿ ಕಲರ್ ನೀವು ತೆಗೆದುಕೋಬೇಕಾಗತ್ತೆ. ಲಕ್ಕಿ ಕಲರ್ ಸ್ಲಿಪ್ಪರ್ಸ್ ತೆಗೆದುಕೊಳ್ಳೋದ್ರಿಂದ, ಅದನ್ನು ಹಾಕಿಕೊಂಡು ನೀವು ಹೊರಗೆ ಹೋಗೋದ್ರಿಂದ ನೀವು ಎಲ್ಲೆಲ್ಲಿ ಹೋಗ್ತೀರಾ ಅಲ್ಲೆಲ್ಲ ನಿಮಗೆ ಶುಭವಾಗುತ್ತೆ. ಈಗ ಒಂದು ಈಗಿನ ಕಾಲದಲ್ಲಿ ಈ ಮಾಡ್ರನ್ ಒಂದು ಈ ಯುಗದಲ್ಲಿ ಎಲ್ಲ ಬಣ್ಣದ ಸ್ಲಿಪ್ಪರ್ಸ್ಗಳು ನಿಮಗೆ ಸಿಗುತ್ತೆ, ಎಲ್ಲ ಬಣ್ಣದ ಶೂಸ್ ಸಿಗುತ್ತೆ. ನಿಮ್ಮ ಒಂದು ಆ ವರ್ಷ ಆ ಕಾಲದಲ್ಲಿ ಯಾವ ಒಂದು ಗ್ರಹದ ಭುಕ್ತಿ ಕಾಲ ನಡೀತಾ ಇದೆ, ಯಾವ ಬಣ್ಣದ ಸ್ಲಿಪ್ಪರ್ಸ್ ನೀವು ಹಾಕೋಬೇಕು ಅದನ್ನು ತಿಳಿದುಕೊಂಡು ನೀವು ಲಕ್ಕಿ ಕಲರ್ ಸ್ಲಿಪ್ಪರ್ ಚಾಯ್ಸ್ ಮಾಡಿ ನೀವು ಹಾಕ್ಕೊಳ್ಳೋದ್ರಿಂದ ನಿಮಗೆ ಅದೃಷ್ಟ ಬರುತ್ತೆ, ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ, ನಿಮ್ಮಲ್ಲಿರುವಂತಹ ಆ ಸ್ಟ್ರೆಸ್ ಏನಿರುತ್ತೆ ಅದು ರಿಮೂವ್ ಆಗುತ್ತೆ. ಇದನ್ನು ನೀವು ಸರಿಯಾಗಿ ಅರ್ಥೈಸ್ಕೊಳ್ಬೇಕಾಗುತ್ತೆ. ಮತ್ತು ಈ ರೀತಿ ಆಚಾರಗಳನ್ನು ಮಾಡೋದ್ರಿಂದ ನಿಮ್ಮ ನಿತ್ಯ ಕಾರ್ಯದಲ್ಲಿ ಜಯವನ್ನು ನೀವು ಪಡೆದುಕೊಳ್ತೀರಾ. ತುಳಸಿಯನ್ನು ತೆಗೆದುಕೊಳ್ಳಲು ನಮಗೆ ತಾಯಿ ಅಥವಾ ಪತ್ನಿ ಇಲ್ಲ ಅನ್ನುವವರು ನೀವೇ ತುಳಸಿಯನ್ನು ವಿಷ್ಣು ದೇವರಿಗೆ ಅರ್ಪಣೆಯನ್ನು ಮಾಡಿ, ನಿಮ್ಮ ಪೂಜಾ ಕಾಲದಲ್ಲಿ ಅರ್ಪಣೆಯನ್ನು ಮಾಡಿ, ಆ ನಂತರದಲ್ಲಿ ನೀವೇ ಪ್ರಾರ್ಥನೆಯನ್ನು ಮಾಡಿ ತುಳಸಿಯನ್ನು ತೆಗೆದುಕೊಂಡು ಹೋಗಿ. ಇಲ್ಲಿ ನನ್ನ ಹತ್ತಿರ ಬರುವವರಿಗೂ ನಿತ್ಯ ನಾನು ಈ ರೀತಿ ತುಳಸಿಯನ್ನು ಇಟ್ಟಿರ್ತೇನೆ.
ನಾನು ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ನಿತ್ಯ ಅರ್ಪಣೆ ಮಾಡ್ತೇನೆ. ನನ್ನ ಮನೆಯಲ್ಲೂ ವಿಷ್ಣು ದೇವರನ್ನು ನಾನು ನಾವು ಪೂಜಿಸೋದ್ರಿಂದ ಅಲ್ಲಿಯೂ ನಾವು ತುಳಸಿ ಇಟ್ಟಿರ್ತೇವೆ. ಈ ತುಳಸಿಯನ್ನು ಕೆಲವರು ಮಾತ್ರ, ತಿಳಿದವರು ಮಾತ್ರ ನನ್ನಲ್ಲಿ ಕೇಳ್ಕೊಂಡು ಹೋಗ್ತಾರೆ. ನಾನು ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ನಾನು ಅವರಿಗೆ ಒಳ್ಳೆಯದಾಗಬೇಕು, ಪ್ರಯತ್ನಿಸಿದ ಕಾರ್ಯದಲ್ಲಿ ಜಯವಾಗಬೇಕು ಅನ್ನುವಂತಹ ಪ್ರಾರ್ಥನೆ ಮಾಡಿ ಅವರಿಗೆ ತುಳಸಿಯನ್ನು ನೀಡ್ತೇನೆ. ಇಂತಹ ಒಂದು ತುಳಸಿಗೆ ಇರುವಂತಹ ಒಂದು ಶುಭ ಶುಭವನ್ನು ನೀಡುವಂತಹ ಆ ತುಳಸಿಯ ಮತ್ತು ಜಯವನ್ನು ನೀಡುವಂತಹ, ಧರ್ಮವನ್ನು ಗೆಲ್ಲಿಸುವಂತಹ ಈ ತುಳಸಿಯ ವಿಷಯವನ್ನು ನೀವು ತಿಳಿದುಕೊಂಡಿದ್ದೀರಾ ಮತ್ತು ನೀವು ಪಾಲನೆ ಮಾಡಬೇಕಾದ ಆಚಾರಗಳ ಬಗ್ಗೆ ಕೆಲವನ್ನು ಮಾತ್ರ ನಾನು ತಿಳಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ವಿಷಯಗಳನ್ನು ನಾನು ತಿಳಿಸಿಕೊಡ್ತೇನೆ. ಧರ್ಮವನ್ನು ಗೆಲ್ಲುವುದಕ್ಕಾಗಿ ರುಕ್ಮಿಣಿಯು ಶ್ರೀಕೃಷ್ಣರಿಗೆ ತುಳಸಿಯನ್ನು ಇಟ್ಟು ಹೊರಗೆ ಹೋಗುವಾಗ ಪ್ರಾರ್ಥಿಸಿಕೊಡ್ತಾ ಇದ್ರು. ಅದಕ್ಕಾಗಿ ಧರ್ಮ ಗೆಲ್ಲುತ್ತು ಅನ್ನುವಂತಹ ಮಾತು ಇದೆ. ಹಿರಿಯರ ಹಿರಿಯರಿಂದ ಕೇಳಿದಂತಹ ಮಾತುಗಳು ಇದು. ಪ್ರತಿಯೊಬ್ಬರಿಗೂ ಯಾವುದೇ ಧರ್ಮ ಸಂಕಟಗಳು ಇದ್ದರೂ ನೀವು ನ್ಯಾಯ ಧರ್ಮದಿಂದ ನೀವು ಹೋರಾಡ್ತಾ ಇದ್ದೀರಾ, ನಿಮ್ಮ ಒಂದು ಯಶಸ್ಸಿಗೆ ನಿರಂತರ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನುವರು ನೀವು ಶಿವ ನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಜಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಪ್ರಕೃತಿಯಲ್ಲಿ ನೀವು ನಂಬಿಕೆಯನ್ನಿಡಬೇಕು, ಮನಸ್ಸಿನಿಂದ ಸಂಕಲ್ಪವನ್ನು ಮಾಡಬೇಕು. ನಿಮ್ಮ ಸಂಕಲ್ಪವು ವಿಶ್ವಶಕ್ತಿಗೆ ಸೇರಿ ನಿಮಗೆ ಜಯಪ್ರಾಪ್ತಿಯಾಗುತ್ತೆ. ಪ್ರತಿಯೊಬ್ಬರಿಗೂ ಶುಭವಾಗಲಿ ಮತ್ತು ನಿಮ್ಮ ಒಂದು ಕಾರ್ಯಗಳು ಏನೇ ಇದ್ದರೂ ಜಯವು ಪ್ರಾಪ್ತಿಯಾಗಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಶಿವ ನಾರಾಯಣರಲ್ಲಿ ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.